ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ನಿನ್ನೆ ಬಸವಣ್ಣನವರ ಪಿಂಡ ಜ್ಞಾನ ಸ್ಥಳದ ವಚನವನ್ನು ನೋಡ್ತಾ ಇದ್ವಿ. ಅಯ್ಯ, ನೀನು ನಿರಾಕಾರವಾಗಿದ್ದಲ್ಲಿ ನಾನು ಜ್ಞಾನವೆಂಬ ವಾಹನವಾಗಿದ್ದೆ ಕಾಣ. ಅಯ್ಯ, ನೀನು ನಾಟ್ಯಕ್ಕೆ ನಿಂದಲ್ಲಿ ನಾನು ಚೈತನ್ಯವೆಂಬ ವಾಹನವಾಗಿದ್ದೆ ಕಾಣ. ಅಯ್ಯ, ನೀನು ಸಾಕಾರವಾಗಿದ್ದಲ್ಲಿ ನಾನು ವೃಷಭನೆಂಬ ವಾಹನವಾಗಿದ್ದೆ ಕಾಣ. ಇದು ಬಹಳ ಮುಖ್ಯವಾದ ಸಂಗತಿಗಳಿವು. ದೇವರು ಸಾಕಾರ ಆಗೋದು ಯಾವಾಗ? ವಾಸ್ತವಿಕವಾಗಿ ದೇವರು ನಿರಾಕಾರನೇ. ಸಾಕಾರ ಸೃಷ್ಟಿ, ಅವನ ಸೃಷ್ಟಿ ಸಾಕಾರ, ಅವನು ನಿರಾಕಾರ. ಆದರೆ ಇಲ್ಲಿ ನೀನು ನಿರಾಕಾರವಾಗಿದ್ದಲ್ಲಿ ನಾನು ವೃಷಭನೆಂಬ ವಾಹನವಾಗಿದ್ದೆ ಅಂತ. ವೃಷಭ ಅಂದ್ರೆ ಏನು? ಸಾಮಾನ್ಯವಾಗಿ ಇವಾಗ ನಮಗೆಲ್ಲ ಗೊತ್ತಿರೋದು ವೃಷಭ ಅಂದ್ರೆ ಎತ್ತು ಅಲ್ವಾ? ಆ ಎತ್ತು ಕೈಲಾಸದಲ್ಲಿ ಇತ್ತ ಮತ್ತು ಕೈಲಾಸದ ಏನು ಗಣಗಳು, ನಂದಿ, ಭೃಂಗಿ, ಇವರೆಲ್ಲ ಬೇರೆ ಬೇರೆ ಗಣಗಳು ಅಂತ ಹೇಳ್ತಾರೆ. ಆ ರೂಪದಲ್ಲಿ ಇದೆಯಾ ಸೃಷ್ಟಿ? ಖಂಡಿತ ಅಲ್ಲ, ಅದು ಸೂಕ್ಷ್ಮ ರೂಪ ಅಷ್ಟೇ. ಇಲ್ಲಿ ನೀನು ಆ ಮೊದಲು ಚೈತನ್ಯವೆಂಬ ನಾ ನೀನು ನಾಟ್ಯಕ್ಕೆ ನಿಂದಲ್ಲಿ ಚೈತನ್ಯವೆಂಬ ವಾಹನ, ಅದನ್ನು ತಿಳ್ಕೊಳ್ಳೋಣ. ಸ ಮೊದಲಂತೂ ಗೊತ್ತಾಗುತ್ತೆ ನಿಮಗೆ, ನೀನು ಅಯ್ಯ ನೀನು ನಿರಾಕಾರವಾಗಿದ್ದಲ್ಲಿ ನಾನು ಜ್ಞಾನವೆಂಬ ವಾಹನ. ಜ್ಞಾನ ಅಂದ್ರೆ ಸೃಷ್ಟಿ ಕ್ರಿಯೆ ಮಾಡಬಹುದು ಅನ್ನುವ ಜ್ಞಾನ. ಮೊದಲು ಪರಮಾತ್ಮ ನಿರಾಕಾರ, ನಿರ್ಗುಣ, ನಿರಂಜನ, ಸ್ವಯಂಭೂ, ನಿಷ್ಕಲಲಿಂಗ ಅಂತ ಕರೀತಾರೆ. ಆವಾಗ ಅಲ್ಲಿ ಜ್ಞಾನ ಇರುತ್ತೆ, ಆದ್ರೆ ಅದು ವ್ಯಕ್ತ ಆಗಿರಲ್ಲ. ಅಲ್ಲಿ ಜ್ಞಾನ ಅಂದ್ರೆ ಭಕ್ತನ ಅಸ್ತಿತ್ವ ಅಥವಾ ಶಕ್ತಿಯ ಅಸ್ತಿತ್ವ ಅದರೊಳಗಡೆ ಅಂತರ್ಗತವಾಗಿ ಎಲ್ಲವೂ ಅಡಗಿಕೊಂಡಿರುತ್ತೆ. ಅದಕ್ಕೆ ಪ್ರಾಯಶಃ ಅವ್ರು ಹೇಳೋದು, ಅಯ್ಯ ನೀನು ನಿರಾಕಾರವಾಗಿದ್ದಲ್ಲಿ ನಾನು ಜ್ಞಾನವೆಂಬ ವಾಹನವಾಗಿದ್ದೆ ಕಾರಣ. ಅಯ್ಯ ನೀನು ನಾಟ್ಯಕ್ಕೆ ನಿಂದಲ್ಲಿ ನಾನು ಚೈತನ್ಯವೆಂಬ ವಾಹನವಾಗಿದ್ದೆ. ನಾಟ್ಯಕ್ಕೆ ನಿಲ್ಲೋದು ಪರಮಾತ್ಮ ಅಂದ್ರೆ ಅದು ಸೃಷ್ಟಿಯ ಕ್ರಿಯೆಯಲ್ಲಿ ತೊಡಗೋದು. ಅಂದ್ರೆ ಆ ನಿಷ್ಕಲಲಿಂಗ ಇನ್ನೂ ವಿಸ್ತೃತಗೊಂಡು ಅಥವಾ ಪ್ರವೃತ್ತಿಗೊಂಡು ಪ್ರವೃತ್ತಿಗೊಂಡು ಶಕ್ತಿ ಬಿಡುಗಡೆ ಆಗತ್ತೆ ಎಲ್ಲ. ಆ ಶಕ್ತಿ ಮತ್ತು ಅದಕ್ಕಿಂತ ಮುಂಚೆ ಅಕಾರ ಉಕಾರ ಮಕಾರ ಅನ್ನುವ ಮೂರು ಪ್ರಣವಗಳು ಹುಟ್ಟಿಕೊಂಡವು. ಅದರ ಜೊತೆಗೆ ಗೋಲಾಕಾರವಾದ, ಅದರ ಜೊತೆಗೆ ಶಕ್ತಿ ಕೂಡಿದಾಗ ಗೋಲಕಾಕಾರವಾದ ಮಹಾಲಿಂಗ ಆಯಿತು. ಆ ಮಹಾಲಿಂಗವೇ ಪ್ರಾಯಶಃ ಚೈತನ್ಯ. ಅದಕ್ಕೆ ಬಸವಣ್ಣವ್ರನ್ನ ಎಲ್ಲಾ ಶರಣರು ಮಹಾಲಿಂಗ ಸ್ವರೂಪಿ ಅಂತ ಕರೀತಾರೆ. ಮುಂದೆ ಅಯ್ಯ ನೀನು ಆ ಸಾಕಾರವಾಗಿದ್ದಲ್ಲಿ ನಾನು ವೃಷಭನೆಂಬ ವಾಹನವಾಗಿದ್ದೆ. ಪರಮಾತ್ಮ ಸಾಕಾರಗೊಳ್ಳೋದಂದ್ರೇನು? ಆವಾಗ ಸಾಂಪ್ರದಾಯಿಕವಾಗಿ ಏನ್ ಹೇಳ್ತಾರೆ ಅಂದ್ರೆ ಅವನು ಕೈಲಾಸವಾಸಿಯಾದ ಶಿವ ಆಗ. ಹೌದು, ಕೈಲಾಸವಾಸಿಯಾದ ಶಿವನು ಆಗಿರಬಹುದು, ಆದ್ರೆ ಅದು ದೇವರಲ್ಲ, ದೇವತೆಗಳ ಅಸ್ತಿ ತತ್ವಗಳು ಶುರು ಆಯ್ತು ಅಲ್ಲಿಗೆ. ಸೃಷ್ಟಿ ಸ್ಥಿತಿ ಲಯ ಮಾಡುವಂತಹ ತತ್ವಗಳು ಸೃಷ್ಟಿಯಾದವು. ಅವುಗಳನ್ನ ಭಾರತೀಯರು ರೂಪ ಕೊಟ್ಟು ದೇವತೆಗಳು ಅಂತ ಮಾಡಿದ್ರು. ಅಲ್ಲಿ ವೃಷಭ ಅಂತಂದ್ರೆ ಧರ್ಮ ವೃಷಭ ಅಂದ್ರೆ ನಾಲ್ಕು ಪಾದಗಳು, ಸತ್ಕ್ರಿಯೆ, ಸುಜ್ಞಾನ, ಸದ್ಭಕ್ತಿ ಮತ್ತು ಸನ್ಮತಿ ಅಥವಾ ಸುಮನ, ಸುಮನ ಅಂತ ಇಟ್ಕೋಬಹುದು. ಸುಜ್ಞಾನದಲ್ಲಿ ಸನ್ಮತಿ ಬಂದ್ಬಿಡುತ್ತೆ. ಮನಸ್ಸು, ಅಲ್ಲಿ ನಾಲ್ಕು ತತ್ವಗಳಿರೋದ್ರಿಂದ ವೃಷಭ ಅನ್ನುವಂತಹ ಹೆಸರನ್ನು ಕೊಟ್ಟರು. ಅಂದ್ರೆ ದೇಹ, ಮನಸ್ಸು, ಬುದ್ಧಿ ಮತ್ತು ಹೃದಯ ಭಾವನೆಗಳು, ಸದ್ಭಕ್ತಿ. ಈ ನಾಲ್ಕಕ್ಕೂ ಆ ನಾಲ್ಕು ಸರಿಯಾಗಿ ವಿಕಾಸ ಆದ್ರೆ ಅದು ಧರ್ಮದ ವಿಕಾಸ. ಇದರಲ್ಲಿ ಯಾವುದೊಂದು ಕೊರತೆ ಆದರೂ ಕೂಡ ಮನುಷ್ಯ ಸಮಗ್ರವಾಗಿ ಬೆಳೆಯಕ್ಕಾಗಲ್ಲ. ಆದ್ರಿಂದ ಈ ನಾಲ್ಕು ಇರ್ಬೇಕು, ಒಳ್ಳೆ ಶರೀರ ಇರ್ಬೇಕು. ಅದೇ ತ್ರೇತಾಯುಗ ಕೃತಾಯುಗದಲ್ಲಿ ಧರ್ಮ ನಾಲ್ಕು ಪಾದಗಳಿಂದ ನಡೀತಾ ಇತ್ತು ಅಂದ್ರೆ ಅರ್ಥ ಈ ನಾಲ್ಕರ ವಿಕಾಸ ಚೆನ್ನಾಗಿ ನಡಿಬೇಕು. ಅದೇನು ಆಗ್ಲೇ ನಡಿಬೇಕು ಅಂತಿಲ್ಲ. ಕೃತಾಯುಗ ಅಂದ್ರೆ ಒಂದು ಸಾವಿರಾರು ವರ್ಷಕ್ಕೆ ಹಿಂದಕ್ಕೆ ಹೋಗ್ಬೇಕು ಅಂತಿಲ್ಲ. ಈಗಲೂ ಕೂಡ ನೀವು ನಿಮ್ಮ ಜೀವನದಲ್ಲಿ ಕೃತಾಯುಗವನ್ನು ನಿರ್ಮಾಣ ಮಾಡ್ಕೊಳ್ಬಹುದು. ದಷ್ಟಪುಷ್ಟವಾದ ಶರೀರ, ಚುರುಕಾದ ಬುದ್ಧಿ, ಶಾಂತವಾದ ಮನಸ್ಸು, ಜೊತೆಗೆ ವಿಶಾಲವಾದ ಜ್ಞಾನ ಅಥವಾ ವಿಶಾಲವಾದ ಭಾವನೆ ಅಂದ್ರೆ ಭಕ್ತಿ. ಇವನ್ನ ಇಟ್ಕೊಂಡಿದ್ದೆ ಆದ್ರೆ ನೀವು ಕೃತಾಯುಗವನ್ನು ನಿರ್ಮಾಣ ಮಾಡಿದ ಹಾಗೆ. ಈಗ ನನಗನ್ನಿಸ್ದಂಗೆ ನಮ್ಮ ಮಹಾಮನೆಯಲ್ಲಿ ನಾವು ಧರ್ಮವನ್ನ ಒಂದು ಮೂರು ನಾಲ್ಕು ಹಂತದಲ್ಲಾದ್ರೂ ಸ್ಥಾಪನೆ ಮಾಡಿದೀವಿ. ನಾವು ಯಾರು ಆಸ್ಪತ್ರೆಗೆ ಹೋಗಲ್ಲ, ಆಸ್ಪತ್ರೆಗೆ ಹೋಗಿ ಕಾಯ್ತಾ ನಿಂತ್ಕೊಂಡು ನಮ್ಮ ಸಮಯವನ್ನು ವ್ಯರ್ಥ ಮಾಡ್ಕೊಳ್ಳಲ್ಲ. ತಮ್ಮ ತಮ್ಮ ಶಕ್ತಿಯ ಅನುಸಾರ ಉಪವಾಸ, ಮಿತಾಹಾರ, ಯೋಗ, ಜೊತೆಗೆ ಬೆಳಿಗ್ಗೆ ಬೇಗ ಏಳೋದು, ಇದರಿಂದ ದೇಹ ಚೆನ್ನಾಗಾಯ್ತು. ದೇಹ ಚೆನ್ನಾಗಿತ್ತು, ಕಾಯಕ ಚೆನ್ನಾಗಿ ಮಾಡ್ತೀವಿ. ಕಾಯಕ ಚೆನ್ನಾಗಿ ಮಾಡಿದ್ರೆ ಮನಸ್ಸು ಚೆನ್ನಾಗಿದ್ದೇ ಇರ್ತದೆ. ಜೊತೆಗೆ ಸತ್ಸಂಗ ನಡೆಸೋದ್ರಿಂದ ಬುದ್ಧಿಯ ವಿಕಾಸವೂ ಕೂಡ ಆಗ್ತಿರುತ್ತೆ. ಈಗಂತೂ ಶ್ರಾವಣ ಮಾಸದಲ್ಲಿ ಮೂರು ಮೂರು ಪ್ರವಚನಗಳು, ಈಗಲೂ ಪ್ರವಚನ, ಮತ್ತೆರಡು ಪ್ರವಚನಗಳು ನಡೆಯುತ್ತೆ. ನೀವೆಲ್ಲ ಸತತವಾಗಿ ಕೇಳ್ತೀರಾ, ಓದ್ತೀರಾ, ಅದೆಲ್ಲ ಜ್ಞಾನದ ವಿಕಾಸ. ಇಲ್ಲಿ ಆ ನೀನು ಸಾಕಾರವಾಗಿದ್ದಲ್ಲಿ ನಾನು ವೃಷಭನೆಂಬ, ವೃಷಭ ಅಂದ್ರೆ ಧರ್ಮವನ್ನ, ನಿರಾಕಾರ ಧರ್ಮವನ್ನು ಹೇಳಕ್ಕಾಗಲ್ಲ ಅಂತ ಶುದ್ಧವಾದ ಪ್ರಾಣಿ ಜೊತೆಗೆ ಸಸ್ಯಾಹಾರಿ ಪ್ರಾಣಿ, ಅದು ಎಲ್ಲರಿಗೂ ಉಪಯೋಗಕ್ಕೆ ಬರುತ್ತೆ ಕಾಯಕಕ್ಕೆ ಅಂತ ಹೇಳಿ ಅದನ್ನ ಆ ಸಾಂಕೇತಿಕವಾಗಿಟ್ರು ಎತ್ತನ್ನ, ನಂದಿಯನ್ನ. ಅದನ್ನ ಮೂರ್ತಿ ಮಾಡಿ ಅದನ್ನೇ ಪೂಜೆ ಮಾಡಿ ಮಾಡ್ತಿದ್ದಾರೆ ಜನ. ಸಾಮಾನ್ಯ ಜನರಿಗೆ ಅದ್ ಬೇಕು. ಅದು ಅಂಗನವಾಡಿ ವಿದ್ಯಾಭ್ಯಾಸ ಇದ್ದಂಗೆ, ಪ್ರೈಮರಿ ಇದ್ದ ಹಾಗೆ ಅದು ಬೇಕು. ಆದ್ರೆ ಮುಂದೆ ನೀವು ಬರ್ತಾ ಬರ್ತಾ ಆ ಎತ್ತನ್ನೇ ಬಸವಣ್ಣ ಅಂತ ಅನ್ಕೋಬಾರ್ದು. ನೀನೆನ್ನ ಭವಕ್ಕೊಂದೆಹನೆಂದು ಜಂಗಮ ಲಾಂಛನವಾಗಿ ಬಂದಲ್ಲಿ ಭಕ್ತನೆಂಬ ವಾಹನವಾಗಿದ್ದೆ ಕಾರಣ. ಅಂದ್ರೆ ಭವ ಪರಿಹಾರಿಸ್ತೀನಿ, ಮತ್ತಿನ್ನು ಹುಟ್ಟುವುದು ಸಾಯುವುದು ಹುಟ್ಟುವುದು ಸಾಯುವುದು ಬೇಡ ಅಂತ ಹೇಳಿ ಪರಮಾತ್ಮನ ಅನುಗ್ರಹ ಆದಾಗ ಜಂಗಮನಾಗಿ ಬಂದು ಪರಮಾತ್ಮ ಭಕ್ತನ ಭಾವವನ್ನ ಹಿಂಗಿಸ್ತಾನೆ ಅನ್ನುವಂತಹ ಮಾತು ಇದು ಪಿಂಡ ಜ್ಞಾನ ಸ್ಥಳದಲ್ಲಿ ಹಾಕಿದ್ದಾರೆ. ಇನ್ನೊಂದು ವಚನ ನಿಮಗೆ ಅಪರಿಚಿತವಾದ ವಚನ ಅದು. ಕಾಳಿಯ ಕಂಕಾಳದಿಂದ ಮುನ್ನ, ತ್ರಿಪುರ ಸಂಹಾರದಿಂದ ಮುನ್ನ, ಹರಿವಿರಂಚಿಗಳಿಂದ ಮುನ್ನ, ಉಮೆಯ ಕಲ್ಯಾಣದಿಂದ ಮುನ್ನ, ಮುನ್ನ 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 ಅಂದಂದೆಂಗೆಳೆಯ ನೀನು ಹಳೆಯ ನಾನು, ಮಹಾದಾನಿ ಕೂಡಲ ಸಂಗಮ ದೇವ. ಇದು ಬಹಳ ಅದ್ಭುತವಾದದ್ದು. ಶಿವನ ಬೇರೆ ಬೇರೆ ಲೀಲೆಗಳನ್ನ ಇಲ್ಲಿ ಹೇಳಿದ್ದಾರೆ. ಅಂದ್ರೆ ದೇವತಾ ಶಿವನ ಅಥವಾ ಗುರು ಶಿವ, ಶೈವ ಧರ್ಮದ ಲೀಲೆಗಳನ್ನ ಹೇಳ್ತಾ ಅಲ್ಲಿ ಕಾಳಿಯ ಕಂಕಾಳ ಅಂದ್ರೆ ಅದು ಬೆನ್ನುಮೂಳೆ, ಏನೋ ಕಾಳಿಯ ಬೆನ್ನುಮೂಳೆ ತೆಗೆದುಕೊಂಡು ಆಯುಧವನ್ನಾಗಿ ಮಾಡಿಕೊಂಡು ಶಿವ ಯುದ್ಧ ಮಾಡಿ ಈ ಸೃಷ್ಟಿಯನ್ನು ಉಳಿಸ್ತಾ ಅಂತ ಬರುತ್ತೆ. ಒಟ್ಟು ಈ ಯುದ್ಧ, ಹೊಡೆದಾಟ, ಬಡದಾಟ ಯಾವತ್ತಿಗೂ ಇರೋದೇ ನೋಡ್ರಿ. ಇದು ಹೆಸರು ಬೇರೆ ಬೇರೆ ಇರ್ಬೋದು. ಅವತ್ತು ಕಾಳಿಯ ಕಂಕಾಳ ಇರ್ಬೋದು, ಇವತ್ತು ಕ್ಷಿಪಣಿಗಳಿರ್ಬೋದು, ಮಿಸೈಲ್ಸ್ ಇರ್ಬೋದು, ಇರೋದಂತೂ ಇರೋದೇ, ಗೊತ್ತಾಯ್ತಲ್ಲ. ಯುದ್ಧಗಳನ್ನು ತಪ್ಸಕ್ಕಾಗಲ್ಲ. ಶಾಣ್ಯರಾದವರು, ಜಾಣರಾದವರು ಧರ್ಮವನ್ನ ಅರ್ಥ ಮಾಡಿಕೊಂಡು ನಾವು ಈ ಸೃಷ್ಟಿ ಚಕ್ರದಿಂದ ಹೊರಗೆ ಬಿಡಬೇಕು, ಗದ್ದಲದಿಂದ ಹೊರಗೆ ಬಿಡಬೇಕು. ಕೋರ್ಟು, ಕಚೇರಿ, ಆಮೇಲೆ ಹೊಡೆದಾಟ, ಬಡದಾಟ, ಸಂಕುಚಿತ ಮಾನವ ಭಾವನೆ, ಯುದ್ಧ, ಇವೆಲ್ಲ ಒಳ್ಳೆಯವಲ್ಲ ಅಂತ ತಿಳ್ಕೊಂಡು ನಮ್ಮ ಶರಣ ಧರ್ಮ ಉಪದೇಶ ಮಾಡುತ್ತೆ. ಹಾಗೆ ನಾವು ಬದುಕಬೇಕು. ಅದಕ್ಕೆ ಪ್ರಾಯಶಃ ನಮ್ಮವರು ಯಾಕೆ ತುಂಬಾ ದೊಡ್ಡ ದೊಡ್ಡ ಪೋಸ್ಟ್ಗಳು ಹೋಗಕ್ಕೆ ಇಷ್ಟಪಡಲ್ಲ ಅಂದ್ರೆ, ಒಂದು ಮೊದಲಿಂದ ವಿದ್ಯಾಭ್ಯಾಸ ತರಬೇತಿ ಕಡಿಮೆ ಇದ್ದಿರ್ಬೋದು, ಇವಾಗೆಲ್ಲ ಎಲ್ಲರಿಗೂ ಸಿಗ್ತಾ ಇದೆ ಅದು. ಜೊತೆಗೆ ರಾಜಿ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ಆ ಏನು ಮೋಸದ ಜೊತೆಗೆ, ಕೆಟ್ಟದ್ರ ಜೊತೆಗೆ, ಹಿಂಸೆಯ ಜೊತೆಗೆ ರಾಜಿ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ನಮಗೆ ದೊಡ್ಡ ಹುದ್ದೆ ಬೇಡ. ಅದೇ ಬಸವಣ್ಣವ್ರು ಹೇಳ್ಬಿಟ್ಟಿದ್ದಾರೆ, ಬ್ರಹ್ಮ ಪದವಿಯನ್ನು ಅಲ್ಲೇ, ವಿಷ್ಣು ಪದವಿಯನ್ನು ಅಲ್ಲೇ, ರುದ್ರ ಪದವಿಯನ್ನು ಅಲ್ಲೇ, ನನಗೆ ಯಾವ ಪದವಿನೂ ಬೇಡಪ್ಪ. ಇನ್ನು ಸೊಡ್ಡಳಬಾಚಾರ್ಯ ಹೇಳ್ತಾರೆ, ನಿಮ್ಮ ಶರಣರ ಆ ನೀನು ಶಿವಶರಣರ ತಿಪ್ಪೆಯ ಮೇಲಣ ಹುಳುವಾಗಿ ಹುಟ್ಟುವೆ, ನನಗೆ ಈ ಪದವಿ ಕರುಣಿಸು ಮಹದಾನಿ ಸೊಡ್ಡಳ. ಇದು ಸಾಧಕರಿಗೆ ಅನ್ಯಾಯದ ಹುದ್ದೆಗಳು, ಅನ್ಯಾಯದ ಅಧಿಕಾರ, ಅನ್ಯಾಯದ ಕೀರ್ತಿ ಬೇಡ. ಒಳ್ಳೆಯದನ್ನೇ ಸ್ವೀಕರಿಸೋಣ, ಶಾಂತವಾದದ್ದನ್ನೇ ಸ್ವೀಕರಿಸೋಣ. ನಮಗೆ ಒಂದು ಸ್ವಲ್ಪ ನುಕ್ಸಾನ ಆದ್ರೂ ಚಿಂತೆ ಇಲ್ಲ, ನಮಗೆ ನುಕ್ಸಾನ ಆಗ್ಲಿ ಪರವಾಗಿಲ್ಲ, ಈ ಲೌಕಿಕದಲ್ಲಿ ನುಕ್ಸಾನ ಆಗ್ಲಿ, ಪರಮಾತ್ಮನ ಕರುಣೆ ಪ್ರಾಪ್ತವಾಗ್ಲಿ, ಇದನ್ನ ನಾವೆಲ್ಲರೂ ಸಾಧಿಸೋಣ. ಆಗ ನಾವು ಈ ಶರೀರವನ್ನು ಹಿಡಿದು ಬಡದಾಡೋದಿಲ್ಲ. ಅದಕ್ಕೆ ಮುಂದಿಂದು ಶರಣರು ಹೇಳೋದು ಸಂಸಾರ ಹೇಯ ಸ್ಥಳ. ಇಲ್ಲಿ ಏನೇನು ಜಗಳ ಬರ್ತಾವೋ, ಏನೇನು ಸಂಕುಚಿತತೆ ಬರ್ತದೋ, ಏನೇನು ದ್ವೇಷ ಸಾಧನೆ ಬರ್ತದೋ ಅವೆಲ್ಲ ಸಂಸಾರ ಹೇಯ. ಆ ಸಂಸಾರ ಹೇಯವನ್ನ, ಹೇಯವಾದ ಸಂಸಾರವನ್ನು ಬಿಟ್ಟು ಗುರು ಕಾರುಣ್ಯವನ್ನು ಪಡೆಯೋದು ಒಂದೇ ಸ್ಥಳ. ನಾಳೆ ಸಂಸಾರ ಹೇಯ ಸ್ಥಳ ಅಂದ್ರೆ ಏನು ಅದನ್ನ ತಿಳ್ಕೊಳ್ಳೋಣ. ಸರ್ವರಿಗೂ ಶರಣು ಶರಣ.